ನಾವು ಅದನ್ನ ಹ್ಯಾಂಡ್ ಹ್ಯಾಂಡ್ ಮೇಡ್ ಚಾಕ್ಲೇಟ್ಸ್ ಆಗಿ silicone food food grade silicone mould use ಮಾಡಿ ಸೊ ಒಂದು ಟೂ ಹಂಡ್ರೆಡ್ ಡಿಫ್ರೆಂಟ್. ಸರ್ ಬನ್ನಿ ಒಂದ್ಸತಿ ನಮ್ಮ ಪ್ರೊಡಕ್ಷನ್ ಏರಿಯಾ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ಏನ್ ಮಾಡ್ತೀವಿ ಸರ್, ಫಸ್ಟ್ ನಮ್ದು ಅಲ್ಲಿ ಪ್ರೊಸೆಸಿಂಗ್ ಎಲ್ಲ ಮುಗಿದ ಮೇಲೆ ನಾವು ಇಲ್ಲಿ ಗ್ರೈಂಡಿಂಗ್ ಹಾಕೊಳ್ತೀವಿ ಇದೆ. ಸೊ ಹಾಗೆ ನೋಡಿದ್ರೆ ನಿಮಗೆ ನಮ್ದು ಫ್ಲೇವರ್ ಇಲ್ಲಿ ಲೋಕಲ್ ಅಲ್ಲಿ ಜಾಸ್ತಿ ಇಷ್ಟಪಟ್ಟಿರೋದಂದ್ರೆ coffee with dark chocolate. So whole roasted coffee bean ನಾವು ಡಾರ್ಕ್.
ಸೊ ಟೇಸ್ಟ್ ಎಲ್ಲ ಹೇಗಿತ್ತು ಮೇಡಮ್?
ಟೇಸ್ಟ್ ತುಂಬ ಚೆನ್ನಾಗಿದೆ.
Okay,
Chocolate ಥರನೇ.
what would be your ratings madam? Hello partners, Aura digital business partner digital ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ನಾನಿವತ್ತು ನನ್ನ ಕರ್ನಾಟಕ ಜರ್ನಿಲಿ ಸಕಲೇಶ್ಪುರಕ್ಕೆ ಬಂದಿದ್ದೀನಿ. ಸಕಲೇಶ್ಪುರಲ್ಲಿ Agrocult Charmadi Chaco Craft ಅನ್ನೋ ಒಂದು ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಸೊ ಈ ಫ್ಯಾಕ್ಟ್ರಿ ಮೇಜರಾಗಿ ಚಾಕ್ಲೇಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಜೊತೆಗೆ ಇಲ್ಲಿ ನೀವು ನಿಮ್ಮದೇ ಓನ್ ಲೈವ್ ಚಾಕ್ಲೇಟ್ ಕೌಂಟರ್ಸ್ ಇರುತ್ತೆ. ಸೊ ಈ ಫ್ಯಾಕ್ಟ್ರಿ ನೀವು ಬಂದರೆ ಮೋರ್ ದೆನ್ ನಿಮಗೆ ಫಾರ್ಟಿ ಟೈಪ್ಸ್ ಆಫ್ ಫ್ಲೇವರ್ ಸಿಗುತ್ತೆ. ಬನ್ನಿ ಪಾರ್ಟ್ನರ್ಸ್, ಹಾಗಾದರೆ ಈ ಕಂಪ್ನಿ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಕೊಡೋಕ್ಕೆ ಈ ಕಂಪ್ನಿಯ ಮಾಲೀಕರಾದಂಥ ಹರ್ಷ ಅವರು ನಮ್ಮ ಜೊತೆ ಇದ್ದಾರೆ. ಸರಿ, ಅವ್ರನ್ನ ಮೀಟ್ ಮಾಡಿಕೊಂಡು ಈ ಕಂಪ್ನಿ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಅವ್ರ ಹತ್ರ ಕೇಳಿ ಪಡೆಯೋಣ. ಹರ್ಷ ಸರ್ ನಮಸ್ತೆ.
ನಮಸ್ತೆ sir.
Sir, Aura digital business partner digital ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ sir, welcome to Charmadi Choco Crafts.
Thank you sir, thank you sir. ಏನಿದು ಚಾರ್ಮುಡಿ ಚಾಕೋ ಕ್ರಾಫ್ಟ್, ಯಾವಾಗ ಸ್ಟಾರ್ಟ್ ಆಯಿತು? ಸೊ ನೀವು ಏನಂತ ಯಾವುದೇ ಥರ ಚಾಕ್ಲೇಟ್ಸ್ ಮಾಡ್ತೀರಾ, ಇದ್ರ ಬಗ್ಗೆ ನಮ್ಮ ಪಾರ್ಟ್ನರ್ ಸ್ವಲ್ಪ ಮಾಹಿತಿ ಕೊಡಿ sir.
Sir, Charmadi Choco Crafts ಅಂತ ಹೇಳಿದ್ರೆ ನಾವು ನಮ್ಮ ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಅತಿ ಹೆಚ್ಚು ಕೊಕ್ಕೋ ಬೆಳೀತಾರೆ, So ಆ ಜಾಗದ ಹೆಸರನ್ನು ನಾವು ಇದಕ್ಕೆ ನಮ್ದು ಸ್ಟಾರ್ಟಪ್ಗೆ ಇಟ್ಟು ಸೊ ನಾವು ಇಲ್ಲಿ ಪ್ರಾಸೆಸಿಂಗ್ನ ಮಾಡೋದು ಅಂತೇಳಿ ನಾವು ಡಿಸೈಡ್ ಮಾಡ್ಕೊಂಡ್ವಿ.
Okay. Okay.
So ಇದು ನಾನು ಇಂಟರ್ನ್ಯಾಷನಲ್ ಕಿಕ್ ಬಾಕ್ಸಿಂಗ್ ಆದಮೇಲೆ ಸೊ ನಾನು ನ್ಯೂಟ್ರಿಷನ್ಗೆ ಅಂತೇಳಿ ಪ್ರೋಟೀನ್ಸು ಅದು ಇದು ಬೇರೆ ಟ್ರೈ ಮಾಡೋಣ ಅಂತೇಳಿ ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ಬೆಸ್ಟ್ ಆಪ್ಷನ್ಸ್ ನಮಗೆ ಅನಿಸಿದ್ದು ಡ್ರೈ ಫ್ರೂಟ್ಸ್ ಅಂತೇಳಿ.
Okay.
So dry fruits ಅಂತ ಹೋದಾಗ ಡಿರೆಕ್ಟ್ ಡ್ರೈ ಫ್ರೂಟ್ಸ್ ಕನ್ಸ್ಯೂಮ್ ಮಾಡೋದಕ್ಕಿಂತ ಅದಕ್ಕೊಂದು ಡಿಫ್ರೆಂಟ್ ಟ್ವಿಸ್ಟ್ ಅಥವಾ ಟೇಸ್ಟ್ ಏನಾದ್ರು ಚೇಂಜ್ ಮಾಡೋಣ ಅಂತೇಳಿ ನಾವು ಚಾಕ್ಲೇಟ್ಸ್ಗೆ ಕೊಕೋವಾಗೆ ನಾವು ಅಪ್ ಅಪ್ ಮಾಡಿದಾಗ ಇದೊಂದು ಕಾನ್ಸೆಪ್ಟ್ನ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಸರ್, ಇವಾಗ ನಿಮ್ಮ ಫ್ಯಾಕ್ಟ್ರಿಲಿ ಯಾವ್ಯಾವ ಥರ ಚಾಕ್ಲೇಟ್ಸ್ ಮಾಡ್ತೀರಾ, ಅದು ಎಷ್ಟು ಫ್ಲೇವರ್ಸ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ನಮ್ಮ ಪಾರ್ಟ್ನರ್ಸ್ ಮಾಹಿತಿ ಕೊಡಿ ಸರ್.
ಸೊ ನಮ್ಮದು ಫೋರ್ ಟೈಪ್ಸ್ ಆಫ್ ಬೇಸಸ್ ಇರುತ್ತೆ. So white chocolate, dark chocolate, medium dark ಬರುತ್ತೆ, ಮತ್ತು ಮಿಲ್ಕ್ ಮಿಲ್ಕ್ ಚಾಕ್ಲೇಟ್ ಡಾರ್ಕ್ ಬರುತ್ತೆ.
Okay okay
so ಈ ನಾಲ್ಕು ಥರದಲ್ಲಿ ನಾವು ಬೇಸ್ ಚಾಕ್ಲೇಟ್ಸ್ ಆಗಿ ಇಟ್ಕೊಂಡು ಒಂದು ತರ್ಟಿ ಡಿಫ್ರೆಂಟ್ ಟಾಪಿಂಗ್ಸ್ನ ಯೂಸ್ ಮಾಡಿ ಟೂ ಹಂಡ್ರೆಡ್ ಪ್ಲಸ್ ಆಪ್ಷನ್ಸ್ನ ನಾವು ಪ್ರೊವೈಡ್ ಮಾಡ್ತೇವೆ ಸರ್.
ಓಕೆ.
ಸೊ ಇಲ್ಲಿ ನಾವು ಇನ್ನೊಂದು ಹೊಸ ಕಾನ್ಸೆಪ್ಟ್ ಏನು ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂದರೆ ನಿಮಗೆ ಬೇಕಾಗಿರೋಂಥ ಫ್ಲೇವರ್ನ ನೀವು ಟೆನ್ ಮಿನಿಟ್ಸಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು.
ಸೊ ಇವಾಗ ಯಾರೇ ಕಸ್ಟಮರ್ಸ್ ಬಂದರು ಅವ್ರು ಬೇಕಾದ್ರೆ ಫ್ಲೇವರ್ಸ್ನ ಅವ್ರು ರೆಡಿ ಮಾಡ್ಕೊಬೋದು
ವಿತಿನ್ ಟೆನ್ ಮಿನಿಟ್ಸ್ ಅವ್ರು ರೆಡಿ ಮಾಡ್ಕೊಳ್ಬೋದು ಸರ್.
ಓಕೆ, ನೋಡಿ ಪಾರ್ಟ್ನರ್ಸ್, ನೀವೇನಾದ್ರು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ಬೇಕಾದ್ರೆ ಫ್ಲೇವರ್ಸ್ನ ನೀವೇ ಇಲ್ಲಿ ಪ್ರಿಪರೇಷನ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅದು ಮುಂದೆ ನಿಮಗೆ ತೋರಿಸ್ತೀನಿ. ಸರಿ ಸರ್, ಹಾಗಾದರೆ ನಿಮ್ಮದು ಚಾಕ್ಲೇಟ್ಸ್ ಎಲ್ಲ ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ನಿಮ್ಮ ಹತ್ರ ಯಾವ ಚಾಕ್ಲೇಟ್ಸ್ ಇದೆ, ಬರೀ ಮಾತಲ್ಲ, ಜನಕ್ಕೆ ತೋರ್ಸೋಣ, ಪಾರ್ಟ್ನರ್ಸ್ ತೋರ್ಸೋಣ, ಕರ್ಕೊಂಡು ಹೋಗ್ತೀರಾ ಸರ್?
ಬನ್ನಿ ಸರ್, ಹೋಗೋಣ.
ಪಾರ್ಟ್ನರ್ಸ್ ಬನ್ನಿ, ಹೇಗೆ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಎಲ್ಲ ನೋಡಿಕೊಂಡು ಚಾಕ್ಲೇಟ್ಸ್ ನನಗೆ ಟೇಸ್ಟ್ ನೋಡ್ಕೊಂಬರೋಣ ಬನ್ನಿ.
ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಬೇಕಾಗಿರೋಂಥ ಫ್ಲೇವರ್ಸ್ನ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಟಾಪಿಂಗ್ಸ್ನ ಅವರು ಚೂಸ್ ಮಾಡಿ, ಸೊ ಟಾಪಿಂಗ್ಸ್ ಚೂಸ್ ಮಾಡಿ ಅವರು ಅವರಿಗೆ ರೆಡಿ ಚಾಕ್ಲೇಟ್ ಇರೋದನ್ನು ನಾವೇನು ಮಾಡ್ತೀವಿ, ಇದು ಗ್ರನೈಟ್ ಸರ್ಫೇಸ್ ಇದೆ, ಸೊ ಫಾಸ್ಟರ್ ಕೂಲಿಂಗಿಗೆ ಅಂತ ಗ್ರನೈಟ್ ಸರ್ಫೇಸ್ ಮೇಲೆ ಹಾಕಿ, ಸೊ ಅವ್ರ ಕೈಯಲ್ಲೇ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ಗೆ ಅಂದ್ಬಿಟ್ಟು ನಾವು ಅವರಿಗೆ ಚಾಕ್ಲೇಟ್ ಮೇಕಿಂಗಿಗೆ ಬಿಡ್ತೀವಿ sir. So at the end ನಾವು ಈ ಥರ ಪ್ಯಾಕೇಜಿಂಗ್ ಈ ಥರ ಇರುತ್ತೆ ನಮ್ಮದು. ಸೊ ಇದು there custom bar. Sir ಬನ್ನಿ ಒಂದ್ಸತಿ ನಮ್ಮ ಪ್ರೊಡಕ್ಷನ್ ಏರಿಯಾ ನೋಡ್ಕೊಂಡ್ ಬರೋಣ. ಸೊ ಇಲ್ಲಿ ಏನು ಮಾಡ್ತೀವಿ ಸರ್, ಫಸ್ಟ್ ನಮ್ಮದು ಅಲ್ಲಿ ಪ್ರೊಸೆಸಿಂಗ್ ಎಲ್ಲ ಮುಗಿದ ಮೇಲೆ ನಾವಿಲ್ಲಿ ಗ್ರೈಂಡಿಂಗ್ ಹಾಕೊಳ್ತೀವಿ. ಸೊ ಒಂದು ಮಿನಿಮಮ್ ಅಂದ್ರೆ ಒಂದು sixteen to seventeen hours grinding ಆಗುತ್ತೆ. ಸೊ ನಮ್ದಿದು ಇಂಪೋರ್ಟೆಡ್ ಗ್ರೈಂಡರ್ಸೇ, ಬಟ್ ಸ್ಟಿಲ್ ನಾವು ಈ ಅದು ಈ ಪ್ರಾಸೆಸ್ನ ಮಾತ್ರ ನಾವು ನಮ್ಮ ಗ್ರೈಂಡರ್ಸಲ್ಲಿ ಯೂಸ್ ಮಾಡ್ಕೊಳ್ತೀವಿ. ಸೊ ಈ ಥರ ಗ್ರೈಂಡಿಂಗ್ ಆದಮೇಲೆ ನಾವು ಈ ಥರ ರಾ ಮೆಟೀರಿಯಲ್ಸ್ ಈ ಥರ ಸ್ಟೋರ್ ಮಾಡ್ಕೊಳ್ತೀವಿ. ಸ್ಟೋರ್ ಮಾಡ್ಕೊಂಡು ನಂತರ ಏನಾಗುತ್ತೆ, ಕೆಲವು ಫ್ಲೇವರ್ಸು ನಮ್ಗೆ ಯಾವುದು ನಮ್ಗೆ ಇಮಿಡಿಯೇಟ್ ಆಗಿ ಬೇಕನ್ಸುತ್ತೆ, ಸೊ ಅದನ್ನ ನಾವು ಈ ಥರ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ನಾವು ಎಲ್ಲ ನ್ಯಾಚುರಲ್ ಫ್ಲೇವರ್ಸ್ನ ಯೂಸ್ ಮಾಡ್ತೀವಿ. ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆ ಥರ ಆ ಥರದ್ದು ಯಾವುದು ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ. ಸೊ ಇದು ಬಂದು ನಮಗೆ almost twenty five kilo capacity roaster ಇದು. ಸೊ ಇದರಲ್ಲಿ ರೋಸ್ಟ್ ಆಗಿದೆನ, so when we let it out, ಇದರ ಔಟ್ಲೆಟ್ ಅಲ್ಲೇ ಬರುತ್ತೆ. So this is gas gas based roaster. So traditional roasting ನಾವು ಯೂಸ್ ಥರ ಯೂಸ್ ಮಾಡ್ಕೋತಾ ಇದೀವಿ ನಾವು. ಸೊ ಇದು ಫಿಫ್ಟಿ ಫೈವ್ ಕಿಲೋ ಕೆಪಾಸಿಟಿ ಇದು ಡಿಹೈಡ್ರೇಟರ್ ಬರುತ್ತೆ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ಫಾರ್ಮರ್ಸಿಂದ ತೊಗೊಂಡಿರೋದು ಕೊಕೋ ಏನು ಬರುತ್ತೆ, ಸೊ ಅದನ್ನು ನಾವಿಲ್ಲಿ ನಮಗೆ ಬೇಕಾಗಿರೋಂಥ ಮಾಯಿಶ್ಚರ್ ಲೆವೆಲಿಗೆ ತೊಗೊಂಡೋಗ್ತೀವಿ ಬಿಫೋರ್ ರೋಸ್ಟಿಂಗ್ ಇರೋದು. ಇದು ಇದು that purpose is serve, ಇದು ಆ ಪರ್ಪಸ್ನ ಸರ್ವ್ ಮಾಡುತ್ತೆ. ಸೊ ನಮ್ಗೆ ರೆಡಿ ಆದಮೇಲೆ sir, so what we do is ನಾವು ಅದನ್ನು ಹ್ಯಾಂಡ್ ಹ್ಯಾಂಡ್ ಮೇಡ್ ಚಾಕ್ಲೇಟ್ಸ್ ಆಗಿ silicone food food grade silicone mould use ಮಾಡಿ, ಸೊ ಒಂದು ಟೂ ಹಂಡ್ರೆಡ್ ಡಿಫ್ರೆಂಟ್ ಫ್ಲೇವರ್ಸ್ನ ನಾವು ರೆಡಿ ಮಾಡ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನಿಮಗೆ ಹನಿ ಇದೆ, ಸೊ ಕಿವಿ ಇದೆ, ಆರೆಂಜ್, ಬೆರೀಸ್, ಬಟರ್ ಸ್ಕಾಚ್ ಇದೆ, ಮ್ಯಾಂಗೋ ಮತ್ತು ಕ್ಯಾಶ್ಯೂ ನಟ್ಸ್ ಇದೆ, ಅಂಜೂರದ ಒಂದು ಫ್ಲೇವರ್, ಡಾರ್ಕ್ ಚಾಕ್ಲೇಟ್ ಯೂಶಲಿ ಎಲ್ಲೂ ನೀವು ತಿಂದಿರಲ್ಲ. ಸೊ ಇಲ್ಲಿ ಚೆರಿ ಬೇಸ್ಡ್ ಇದೆ, ಕಚ್ಚಾ ಆಮ್ ಇದೆ. ಸೊ ಹಾಗೆ ನೋಡಿದ್ರೆ ನಿಮಗೆ ನಮ್ಮದು ಫ್ಲೇವರ್ ಇಲ್ಲಿ ಲೋಕಲ್ ಜಾಸ್ತಿ ಇಷ್ಟಪಟ್ಟಿರೋದಂದ್ರೆ coffee with dark chocolate. So whole roasted coffee ಬೀನ್ನ ನಾವು ಡಾರ್ಕ್ ಚಾಕ್ಲೇಟ್ ಒಳಗಡೆ ಪ್ಲೇಸ್ ಮಾಡಿದ್ದೀವಿ. ಸೊ ಅದು ಬಿಟ್ಟರೆ ನಮ್ಗೆ ಬ್ಲ್ಯಾಕ್ ಬೆರಿ, ವಾಲ್ನಟ್ಸ್, ಆ ಥರ ಒಂದು ಟೂ ಹಂಡ್ರೆಡ್ ವೆರೈಟೀಸ್ ನಮ್ಮ ನಮ್ಮ ಹತ್ರ ರೆಡಿ ಇದೆ ಸರ್.
ಸೊ ನಮ್ಮದು ಲೈಕ್ ಯೂಶಲಿ ಇವಾಗ ತನಕ ಸ್ಟೋರಲ್ಲಿ ಮಾತ್ರ ನಾವು ಸೇಲ್ಸ್ ಇತ್ತು. ಅದು ಬಿಟ್ಟರೆ ಇವಾಗ ನಾವೇನು ಮಾಡ್ತಾ ಇದೀವಿ, ಆನ್ಲೈನಲ್ಲಿ all south south India full ನಾವು ಡೆಲಿವರಿ ಮಾಡೋಣ ಅಂದ್ಬಿಟ್ಟು ನಮ್ಮ ನಮ್ಮ ಮೊಬೈಲ್ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಫ್ಲೇವರ್ಸ್ ಲಿಸ್ಟ್ ಎಲ್ಲ ಕಳಿಸ್ಕೊಡ್ತೀವಿ. ಸೊ ನೀವು ಇಮಿಡಿಯೇಟಾಗಿ ಆರ್ಡರ್ ಮಾಡಿದ್ರೆ within one to two days ನಿಮಗೆ ಅದು ಡೆಲಿವರಿ ಆಗುತ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಅಂತ ಹೇಳಿ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬ್ಯಾಂಗ್ಳೂರಿಂದ ಬಂದಿರೋದು.
ಓಕೆ ಸರ್, ಈ ಲೊಕೇಶನ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್?
ನಾವು ಆನ್ the way ಟ್ರಿಪ್ಪಲ್ಲಿ ಇದ್ವಿ. ನಮ್ಗೆ Information ಗೊತ್ತಾಯಿತು ಫ್ರೆಂಡ್ಸಿಂದ.
Okay. Okay.
So ಹಾಗೆ we'll thought of visiting this place and experience the live chocolate making. ಹಾಗಾಗಿ it was very good.
So how was your experience sir sir
ಮಕ್ಕಳೆಲ್ಲ ತುಂಬ ಎಕ್ಸ್ ಎಂಜಾಯ್ ಮಾಡಿದ್ರು ಲೈವ್ ಆಗಿ how to prepare the chocolate. They gave us a list, we choose from the list and ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು.
Okay.
They did a live experience how to prepare the chocolate ಅಂತ.
Taste ಎಲ್ಲ ಹೇಗೆ ಸರ್?
ಅದು ತುಂಬ ಚೆನ್ನಾಗಿದೆ ಸರ್, ಟೇಸ್ಟ್ ತುಂಬ ಚೆನ್ನಾಗಿತ್ತು.
So what would be your rating sir? Rating ಎಷ್ಟು ಕೊಡ್ತೀರಾ ಸರ್ ಫೈವ್ಗೆ?
Obviously five out of five.
Thank you so much sir. Hello madam.
Hello.
Madam, ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರಿಂದ.
ಓಕೆ, ನಿಮ್ಗೆ ಈ ಲೊಕೇಶನ್ ಬಗ್ಗೆ ಹೇಗೆ ಗೊತ್ತಾಯ್ತು ಮೇಡಮ್?
ನಾವು ಟ್ರಿಪ್ಪಿಗೆ ಬಂದಿದ್ವಿ. ಸೊ ಅಲ್ಲಿ ಯಾರೋ ಇನ್ಫಾರ್ಮೇಷನ್ ಕೊಟ್ಟರು, ಈ ಥರ ಚಾಕ್ಲೇಟ್ ಫ್ಯಾಕ್ಟ್ರಿ ಇದೆ, ವಿಸಿಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ.
Okay.
ಸೊ ಹಂಗಾಗಿ ಬಂದ್ವಿ.
So how is experience madam ಇಲ್ಲಿ?
It's very good. So ಯೂನಿಕಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಇತ್ತು. ಸೊ ನಮ್ಮದೇ ಒಂದು ಚಾಕ್ಲೇಟ್ ಕ್ರಿಯೇಟ್ ಮಾಡೋ ಒಂದು ಅವಕಾಶ ಕೊಟ್ಟರು. So we created like how I wanted. It's nice.
So taste ಎಲ್ಲ ಹೇಗಿತ್ತು ಮೇಡಮ್?
Taste ತುಂಬ ಚೆನ್ನಾಗಿದೆ.
Okay.
Chocolate ಥರನೇ.
What would be your ratings madam?
I will give five out of five.
Thank you so much madam.
Thank you.
Harsha sir, thank you so much. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಈ ಈ ಭಾನುವಾರ ನಿಮ್ಗೆ ಇಷ್ಟೊಂದು ಕಸ್ಟಮರ್ಸ್ ಬರ್ತಿದ್ದಾರೆ. ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೆ ನೀವು ಫ್ರೀ ಮಾಡಿಕೊಂಡು ನಮಗೆಲ್ಲ ತೋರಿಸ್ಕೊಟ್ಟಿದ್ದೀರಾ. ತುಂಬ thank you so much sir. ನೀವೇನಾದ್ರು ನಮ್ಮ ಪಾರ್ಟ್ನರ್ಸ್ಗೆ ಹೇಳಿದ್ರೆ ಕ್ಯಾಮ್ರಾಸ್ ಯೋರ್ಸ್ ಸರ್, ಬನ್ನಿ.
ಸೊ ಏನಂದರೆ ಹೊಸದಾಗಿ ಒಂದು ಕಾನ್ಸೆಪ್ಟ್ ಥರ ಲಾಂಚ್ ಮಾಡಿದ್ದೀವಿ. ಸೊ ನಿಮಗೆ ಬೇಕಾಗಿರೋಂಥ ಫ್ಲೇವರ್ಸ್ ನೀವು ಸ್ಟಾರ್ಟ್ ಮೀನ್ ನೀವು ಚೂಸ್ ಮಾಡ್ಕೊಂಡು ನೀವು ಮಾಡ್ಕೊಳ್ಬೋದು. I suggest you give it a try. ನಿಮಗೆ ಫ್ಲೇವರ್ ಮತ್ತು ಟೇಸ್ಟ್ ನೀವು ಬೇರೆ ಎಲ್ಲೂ ಸಿಗದೇ ಇರೋಂಗೆ ನಾವು ನಾವು ಮಾಡ್ತಾ ಇದ್ದೀವಿ.
ಪಾರ್ಟ್ನರ್ಸ್, ನಿಮಗೆ ಇದ್ರ ಬಗ್ಗೆ ಲೊಕೇಶನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಬರ್ತಿರೋ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಬೋದು. ಪಾರ್ಟ್ನರ್ಸ್, ನೋಡಿದ್ರಲ್ಲ ಚಾರ್ಮಾಡಿ ಚಾಕೋ ಕ್ರಾಫ್ಟ್ ಹೇಗಿತ್ತು ಅಂತ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಂತೂ ಮರೀಲೇಬೇಡಿ. ಒಂದ್ಸಲ ಈ ಲೊಕೇಶನ್ಗೆ ವಿಸಿಟ್ ಮಾಡಿ, ನಿಮ್ಗೆ ಇನ್ನೂ ನಿಮಗೆ ನೀವೇ ಹೇಳ್ತೀರಾ ನಮಗೆ ಕಮೆಂಟ್ ಮಾಡಿ ತುಂಬ ಚೆನ್ನಾಗಿತ್ತು ಅಂತ. Thank you.